ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವಂತೆ ಮಾಡಿ. ಪಂಚ ರಾಜ್ಯಗಳ ಚುನಾವಣಾ ಫಲಿತಾಂಶ ಪ್ರಕಟ ಆಗಿದೆ. ನಾನು ನಿನ್ನೆ ಹೇಳಿದ್ದೆ ಯಾರಿಗೆ ಪಂಚಕಜ್ಜಾಯ ಅಂತ. ಪಂಚಕಜ್ಜಾಯ ಅಂದರೆ ನಿಮಗೆಲ್ಲ ಗೊತ್ತು, ಗಣೇಶನಿಗೆ ಬಹಳ ಇಷ್ಟವಾಗುವಂತಹದ್ದು. ಆದರೆ ಕಜ್ಜಾಯ ಅನ್ನುವ ಶಬ್ದವನ್ನು ಬೇರೆ ಬೇರೆ ಅರ್ಥಗಳಲ್ಲಿ ಬಳಸಲಾಗುತ್ತೆ. ಕಜ್ಜಾಯ ಕೊಡುವುದು ಅನ್ನುವ ಒಂದು ಮಾತು ಕೂಡ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಇದೆ. ಅವನಿಗೆ ಕಜ್ಜಾಯ ಕೊಟ್ಟರು ಅಂದರೆ ಬಡಿದ್ರು, ಸೋಲಿಸಿದ್ರು ಅಂತ. ಇನಿವೆ ಈ ಚುನಾವಣಾ ಫಲಿತಾಂಶ ಏನಿದೆ, ಈ ಫಲಿತಾಂಶದಂತೆ BJP ವಿಜೃಂಭಿಸಿದೆ, ಕಾಂಗ್ರೆಸ್ ಸೋತಿದೆ. ಕಾಂಗ್ರೆಸ್ ಪಕ್ಷ ರಾಜಸ್ಥಾನವನ್ನು ಮತ್ತು ಛತ್ತೀಸ್ಗಢವನ್ನು ಎರಡು ರಾಜ್ಯವನ್ನು ಕಳೆದುಕೊಂಡು ತೆಲಂಗಾಣವನ್ನು ಅದು ಪಡೆದುಕೊಂಡಿದೆ. BJP ಮಧ್ಯಪ್ರದೇಶವನ್ನು ಉಳಿಸಿಕೊಂಡಿದೆ, ರಾಜಸ್ಥಾನ ಮತ್ತು ಛತ್ತೀಸ್ಗಢವನ್ನು ಅದು ತನ್ನ ಬುಟ್ಟಿಗೆ ಹಾಕಿಕೊಂಡಿದೆ. ಆದ್ದರಿಂದ BJP ವಿಜಯವನ್ನು ಸಾಧಿಸಿದೆ, ಅನುಮಾನ ಬೇಕಾಗಿಲ್ಲ. ಆದರೆ ಈ ಚುನಾವಣಾ ಫಲಿತಾಂಶದ ಹಿಂದೆ ಇದರ ಸುತ್ತ ಹಲವು ಅಂಶಗಳಿವೆ ಮತ್ತು ಭಾರತೀಯ ಮತದಾರನ ಮನಸ್ಥಿತಿ ಇದೆಯಲ್ಲ, ಎಲ್ಲೆಲ್ಲಿ ಏನೇನು ಇದೆ. ಮೊದಲು ತೆಲಂಗಾಣ ನೋಡಿ. ತೆಲಂಗಾಣದ ಒಳಪ್ರವೇಶ ಮಾಡುವುದಕ್ಕೆ, ಅಧಿಕಾರ ಪಡೆಯುವುದಕ್ಕೆ BJPಗೆ ಸಾಧ್ಯ ಆಗಿಲ್ಲ. ಈ ಮೂಲಕ ದಕ್ಷಿಣ ಭಾರತ BJPಗೆ ಬಾಗಿಲು ಮುಚ್ಚಿದೆ. ಇದು ಕ್ವೈಟ್ ಇಂಟ್ರೆಸ್ಟಿಂಗ್. ಹಾಗೆಯೇ ಹಿಂದಿ ಹಾರ್ಟ್ಲ್ಯಾಂಡ್ ಅಂತ ಏನು ನಾವು ಕರಿತೀವಿ, ರಾಜಸ್ಥಾನ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢವನ್ನು ಪಡೆಯುವ ಮೂಲಕ BJP Hindi ಹಾರ್ಟ್ಲ್ಯಾಂಡ್ನಲ್ಲಿ ತನ್ನ ಪ್ರಾಬಲ್ಯವನ್ನು ಮುಂದುವರಿಸಿದೆ. ಹಾಗಿದ್ದರೆ ಹಿಂದಿ ಹಾರ್ಟ್ಲ್ಯಾಂಡ್ನ ಜನ ಆಲೋಚನೆ ಮಾಡುವ ವಿಧಾನಕ್ಕೂ ದಕ್ಷಿಣ ಭಾರತೀಯರು ಆಲೋಚನೆ ಮಾಡುವ ವಿಧಾನಕ್ಕೂ ವ್ಯತ್ಯಾಸ ಇದೆ. ನೀವು ದಕ್ಷಿಣ ಭಾರತೀಯರನ್ನು ಮರಳು ಮಾಡೋದಕ್ಕಾಗಲ್ಲ. ಧರ್ಮದ ಮಾತನ್ನು ಆಡಿ, ಧರ್ಮ ರಾಜಕೀಯವನ್ನು ಸೇರಿಸಿ, ಕೋಮುವಾದವನ್ನು ಬಿತ್ತಿ ದಕ್ಷಿಣದ ದಿಡ್ಡಿ ಬಾಗಿಲನ್ನು ತೆರೆಯುವುದು ಸಾಧ್ಯ ಇಲ್ಲ ಅನ್ನುವುದು ಸಾಬೀತಾಗಿದೆ. ಆದರೆ ಈ ಅಂಶಗಳು, ಈ ವಿಚಾರಗಳೇನಿವೆ, ಧರ್ಮ, ಕೋಮುವಾದ, ಇದು ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ ವರ್ಕ್ ಆಗುತ್ತೆ ಅನ್ನೋದು ಇನ್ನು ಮುಂದೆ ಸಾಬೀತಾಗಿದೆ.
ಸೊ ಆದರೆ ಇಲ್ಲಿ ಭಾಳ ಇಂಟ್ರೆಸ್ಟಿಂಗ್ ಅಂತ ಅಂದರೆ ನೀವು ಮಧ್ಯಪ್ರದೇಶ ಅಂತ ನನಗೆ ಅನಿಸುತ್ತೆ. ಮಧ್ಯಪ್ರದೇಶದಲ್ಲಿ BJP ಅಥವಾ BJPಯ ಇವತ್ತಿನ ನಾಯಕತ್ವ ಮಾಡಿದ್ದಿದೆಯಲ್ಲ, ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ರಾಜಕೀಯವಾಗಿ ಮುಗಿಸುವ ಯತ್ನವನ್ನು BJP ವರಿಷ್ಠರು ನಡೆಸಿದರು. ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವ ಮಾತನ್ನು ಹೇಳಲಿಲ್ಲ. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ಹಳೆಯ ರಾಜಕಾರಣಿ, ಅವರು ಬೇರೆ ರೀತಿಯ ಆಟ ಆಡಿದ್ರು. ಮಾವ ಮಾವ ಅಂದ್ಕೊಂಡು ಈ ಮಾವನನ್ನು ಕೈ ಬಿಡಬೇಡಿ ಅಂತ ಹೇಳಿದರು. ಸೊ ಅವರು ಬಹಳ ಮುಖ್ಯವಾಗಿ ಅವರ ವೈಯಕ್ತಿಕವಾಗಿ ಅವರು ಕೊಟ್ಟಂಥ ಜಾಹೀರಾತುಗಳಲ್ಲಿ ಮೋದಿಯವರ ಹೆಸರಿರಲಿಲ್ಲ. ಹಾಗೆ BJP ಕೊಟ್ಟ ಜಾಹೀರಾತುಗಳಲ್ಲಿ ಮೋದಿಯ ದೊಡ್ಡದಾಗಿ ಫೋಟೋ ಇತ್ತು, ಅಕ್ಕಪಕ್ಕದಲ್ಲಿ ಸಣ್ಣದಾಗಿ ಹತ್ತಾರು ನಾಯಕರ ಫೋಟೋಗಳನ್ನು ಹಾಕಲಾಗಿತ್ತು. ಶಿವರಾಜ್ ಸಿಂಗ್ ಚೌಹಾಣ್ ಅವರ ರಾಜಕೀಯ ಮುಗಿತು, ಅವರನ್ನು ನೇಪಥ್ಯಕ್ಕೆ ಸರಿಸಲಾಯಿತು ಅಂಥೇಳಿ ಮಾಧ್ಯಮಗಳು ಹೇಳ್ತಾ ಹೇಳ್ತಾ ಬಂದು. ಆದರೆ ಅಲ್ಟಿಮೇಟ್ಲಿ ಮಧ್ಯಪ್ರದೇಶದಲ್ಲಿ ವಿಜಯಿಯಾದವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ವಿಜಯಿಯಾದರು. ಈಗ ಅವರನ್ನು ಪಕ್ಕಕ್ಕೆ ಸರಿಸೋಕೆ ಸಾಧ್ಯ ಇಲ್ಲದ ಸ್ಥಿತಿ ನಿರ್ಮಾಣ ಆಯಿತು. ಸೊ ಇನ್ನು ರಾಜಸ್ಥಾನಕ್ಕೆ ಬಂದರೆ, ರಾಜಸ್ಥಾನದಲ್ಲಿ ಯೂಸುವಲಿ ಇತಿಹಾಸ ಏನಿದೆ, ಆ ಇತಿಹಾಸದಲ್ಲಿ ಒಮ್ಮೆ ಆಯ್ಕೆಯಾದವರು ಮತ್ತೆ ಆಯ್ಕೆ ಆಗಲ್ಲ ಅಲ್ಲಿ. ಅದು ರಾಜಸ್ಥಾನದ ಇತಿಹಾಸ. ಆದ್ದರಿಂದ ರಾಜಸ್ಥಾನದಲ್ಲಿ ಗೆಹ್ಲೋತ್ ಅವರ ಸರ್ಕಾರ ಏನಿದೆ, ಆ ಸರ್ಕಾರದ ಆ್ಯಂಟಿ ಇನ್ಕಂಬೆನ್ಸಿ ಇತ್ತು, ಕಾಂಗ್ರೆಸ್ ಸೋತು. ಆದ್ದರಿಂದ ಅದು ಒಂದು ಟ್ರೆಂಡ್. ಅದು ಅಲ್ಲಿಯ ಮತದಾರರು ಒಮ್ಮೆ ಆಯ್ಕೆ ಮಾಡಿದ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರಲ್ಲ. ಇನ್ನು ಛತ್ತೀಸ್ಗಢಕ್ಕೆ ನೀವು ಬಂದರೆ, ಛತ್ತೀಸ್ಗಢದಲ್ಲಿ ಬಘೇಲ್ ಅವರು ಗೆದ್ದೇ ಬಿಟ್ಟರು ಅಂತ ಅಂದರು, ಆದರೆ ಅದಕ್ಕೆ ರಿವರ್ಸ್ ಆಗಿತ್ತು. ಅಂದರೆ ಹಿಂದಿ ಹಾರ್ಟ್ಲ್ಯಾಂಡ್ ಒಂದು ರೀತಿಯ ವರ್ತನೆ ಮಾಡ್ತು, ದಕ್ಷಿಣ ಭಾರತ ಇನ್ನೊಂದು ರೀತಿಯ ವರ್ತನೆ ಮಾಡ್ತು. ಆ ಡಿವೈಡ್ ಏನಿದೆ, ಆ ಡಿವೈಡ್ ಭಾಳ ಸ್ಪಷ್ಟವಾಗಿ ಕಾಣುತ್ತೆ. BJP ವಿಜೃಂಭಿಸ್ತಾ ಇದೆ, ಸೆಮಿಫೈನಲ್ ಅಂತಿದೆ, ನಾವು ಗೆದ್ವಿ ಅಂತಿದೆ BJP. ಅದು ಸಹಜವಾದದ್ದು. ಗೆದ್ದ ತಕ್ಷಣ ಆ ಎಲ್ಲ ಕ್ರೆಡಿಟನ್ನು ಮೋದಿಯವರಿಗೆ ಕೊಡುವ ಒಂದು ಯತ್ನ ನಡೀತು. ಆದರೆ ಮೋದಿಯವರ ಈ ಕ್ರೆಡಿಟ್ ಎಷ್ಟರ ಮಟ್ಟಿಗೆ ಹೋಗಬೇಕು ಅನ್ನೋದು ಪ್ರಶ್ನಾರ್ಹವಾದ್ದು. ಯಾಕೆಂದರೆ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಗೆಲ್ಲಿಸಿದ್ರು. ನೀವು ರಾಜಸ್ಥಾನದಲ್ಲಿ ವಸುಂಧರಾ ರಾಜೆಯನ್ನು ಹತ್ತಿಕ್ಕಲಾಗಿತ್ತು. ಆದರೆ ಕೊನೆಗೆ ಒಂದು ತಿಂಗಳ ಅವಧಿಯಲ್ಲಿ ಮೋದಿ ಮತ್ತು ಅಮಿತ್ ಶಾಗೆ ಜ್ಞಾನೋದಯ ಆಗಿ ಸೊ ವಸುಂಧರಾ ರಾಜೆಗೆ ಮತ್ತೆ ಪ್ರಾಶಸ್ತ್ಯವನ್ನು ನೀಡಲಾಯಿತು. ಸೊ ಈ ಮೂಲಕ BJP ತನ್ನ ತಪ್ಪನ್ನು ಸರಿಪಡಿಸ್ಕೊಂಡ್ರು. ಆದರೆ ಕಾಂಗ್ರೆಸ್ ಹಾಗೆ ಮಾಡಲೇ ಇಲ್ಲ. ಕಾಂಗ್ರೆಸ್ನ ಒಳಜಗಳವು ಕಾಂಗ್ರೆಸ್ಸನ್ನು ಮುಗುಳಿಸ್ತು ಅಂತ ಅನಿಸುತ್ತೆ. ಕಾಂಗ್ರೆಸ್ಸನ್ನು ಸೋಲ್ಸೋದಕ್ಕೆ ಬೇರೆಯವರು ಬೇಕಾಗಿಲ್ಲ. ಜನ ಕಾಂಗ್ರೆಸ್ ಪರವಾಗಿದ್ದರೂ ಕೂಡ ಇವರು ಅಧಿಕಾರವನ್ನು ಕಳ್ಕೊಳ್ಳೋಕೆ ಬೇಕಾದ ಎಲ್ಲ ಷಡ್ಯಂತ್ರವನ್ನು ಮಾಡ್ತಾರೆ.
ನೀವು ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಅವರು ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳೋವರೆಗೆ ಮುಂದುವರೆದುಬಿಟ್ಟಿದ್ದರು. ಸಚಿನ್ ಪೈಲಟ್ ಮತ್ತು ಅವರ ನಡುವಿನ ಒಂದು ಜಗಳ ಮೊದಲಿಂದ ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಆದರೆ ಅದನ್ನು ಸರಿಪಡಿಸೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸಾಧ್ಯ ಆಗಲೇ ಇಲ್ಲ, ವಿಫಲವಾಯಿತು. ಆದ್ದರಿಂದ ನೀವು ಅಲ್ಲಿ ಕಾಂಗ್ರೆಸ್ ಸಮಸ್ಯೆ ಅದಾಗಿತ್ತು. ಇನ್ನು ಮಧ್ಯಪ್ರದೇಶಕ್ಕೆ ಬಂದರೂ ಅಷ್ಟೇ, ಕಮಲ್ನಾಥ್ ಮತ್ತು ದಿಗ್ವಿಜಯ್ ಸಿಂಗ್ ಅವರ ನಡುವಿನ ಜಗಳ ಏನಿದೆ ಅದು ಪರಸ್ಪರ ಕಾಲೆಳೆಯುವ ಹಂತಕ್ಕೆ ತಲುಪಿಬಿಟ್ಟು ಅಲ್ಲಿಯೂ ಕೂಡ ಕಾಂಗ್ರೆಸ್ ನೆಲ ಕತ್ತು. ಒಂದು ರೀತಿಯಲ್ಲಿ ಇಲ್ಲಿ ಸೋತವರು ಯಾರು ಅಂತ ನೀವು ಕೇಳಿದರೆ, BJP ಪಕ್ಷ ಗೆದ್ದರೂ ಕೂಡ ಮೋದಿ ಇಲ್ಲಿ ಸೋತವರು, ಕಾಂಗ್ರೆಸ್ ಸೋತರೂ ಕೂಡ ಆ ಕಾಂಗ್ರೆಸ್ಸಿನ ಸಂಪೂರ್ಣ ಜವಾಬ್ದಾರಿ ರಾಹುಲ್ ಗಾಂಧಿ ಅವರೇ ಆಗುತ್ತೆ. ರಾಹುಲ್ ಗಾಂಧಿಯು ಒಂದೆಡೆ ಸೋತರು, ಮೋದಿಯವರು ಇನ್ನೊಂದೆಡೆ ಸೋತರು. ಮೋದಿ ವಸುಂಧರಾ ರಾಜ ಎದುರು ತಲೆಬಾಗಬೇಕಾಯಿತು. ಹಾಗೆಯೇ ಮೋದಿ ಮತ್ತು ಅಮಿತ್ ಶಾ ಶಿವರಾಜ್ ಸಿಂಗ್ ಚೌಹಾಣ್ ಅವರ ತಲೆ ಬಾಗಬೇಕಾಯಿತು. ಸೊ ಇದು ಇಡೀ ಚುನಾವಣೆಯ ಫಲಿತಾಂಶದ ಮೂಲಭೂತ ಅಂಶ ನನಗೆ ಅನಿಸುತ್ತೆ. ಕೇವಲ ಮೋದಿಯ ಮುಖ ಮಾತ್ರ ವರ್ಕೌಟ್ ಆಗಲ್ಲ, ಹಾಗೆಯೇ ರಾಹುಲ್ ಗಾಂಧಿಯ ಮುಖ ಕೂಡ ವರ್ಕೌಟ್ ಆಗಲ್ಲ. ಇದರ ಟೇಕ್ ಅವೇಸ್ ಅಂದರೆ ಭಾಳ ಸ್ಪಷ್ಟವಾಗಿ ಸ್ಥಳೀಯ ನಾಯಕರನ್ನು ಹತ್ತಿಕ್ಕಿ BJP ಆಗಲಿ ಕಾಂಗ್ರೆಸ್ ಆಗಲಿ ಉಳಿಯಲ್ಲ, ಅವರು ಶರಣಾಗಲೇಬೇಕಾಗಿದೆ ಸ್ಥಳೀಯ ನಾಯಕತ್ವಕ್ಕೆ. ಸ್ಥಳೀಯ ನಾಯಕತ್ವ ಬೆಳೆಯುವುದಕ್ಕೆ ಅವಕಾಶ ಕೊಡಬೇಕಾಗಿದೆ. ಅದು ಕೊಡದಿದ್ದರೆ ಅವರು ಅಧಿಕಾರಕ್ಕೆ ಬರುವುದು ಕಷ್ಟ. ಒಟ್ಟಿನಲ್ಲಿ ಎರಡೂ ಪಕ್ಷಗಳಲ್ಲಿ ಆಂತರಿಕ ಭಿನ್ನಾಭಿಪ್ರಾಯ ಇತ್ತು. ಕೊನೆಯ ಹಂತದಲ್ಲಿ BJPಗೆ ಜ್ಞಾನೋದಯ ಆಯಿತು, ಕಾಂಗ್ರೆಸ್ಗೆ ಜ್ಞಾನೋದಯ ಆಗುವ ಸ್ಥಿತಿನೇ ಇರಲಿಲ್ಲ. ಯಾಕೆಂದರೆ ಒಳಜಗಳ ಆ ಹಂತಕ್ಕೆ ತಲುಪಿತ್ತು. ಆದ್ದರಿಂದ ಜನ ಕಾಂಗ್ರೆಸ್ಸನ್ನು ಆರಿಸಬೇಕು ಅಂತ ಅಂದರೂ ಕೂಡ ಈ ನಾಯಕರುಗಳು ಕಾಂಗ್ರೆಸ್ ಆಯ್ಕೆಯಾಗುವುದಕ್ಕೆ, ಅಧಿಕಾರಕ್ಕೆ ತರುವುದಕ್ಕೆ ಪೂರಕವಾಗಿ ವರ್ತನೆ ಮಾಡಲೇ ಇಲ್ಲ. ಇದು ಒಟ್ಟಾರೆ ಈ ಚುನಾವಣೆಯ ಟೇಕ್ ಅವೇ ಅಂತ ನನಗೆ ಅನಿಸುತ್ತೆ. ಇದರ ಜೊತೆಗೆ ಇದು ಸೆಮಿಫೈನಲ್, ಅದು ಇದು ನಿನ್ನೆನೂ ಹೇಳಿದೆ ನಾನು, ಇದನ್ನೆಲ್ಲ ನಂಬಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ಏನು ಬೇಕಾದರೂ ಬದಲಾಗ್ಬೋದು. ಅದರಂತೆ ಕಾಂಗ್ರೆಸ್ ಪಕ್ಷ ಕಲಿಯಬೇಕಾದ ಪಾಠ ಈ ದೊಡ್ಡಣ್ಣನ ವರ್ತನೆಯನ್ನು ಬಿಟ್ಟು BJP ವಿರೋಧಿ ಪಕ್ಷಗಳನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯನಿರ್ವಹಿಸ್ತಿದ್ರೆ ಇವರಿಗೆ ಅಧಿಕಾರ ಅನ್ನೋದು ಗಗನ ಕುಸುಮ ಆಗುತ್ತೆ. ಈ ಚುನಾವಣೆಯಲ್ಲೂ ಹಾಗೆ ಮಿತ್ರ ಪಕ್ಷಗಳ, ಇಂಡಿಯಾದ ಪಕ್ಷಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಕೆಲಸವನ್ನು ಕಾಂಗ್ರೆಸ್ ಮಾಡಲೇ ಇಲ್ಲ. ಇದೇ ರೀತಿ ಮುಂದುವರೆದರೆ ಕಾಂಗ್ರೆಸ್ಸಿಗೆ ಕಷ್ಟ ಇದೆ. ಸ್ಟ್ರಾಟಜಿಯನ್ನು ಬದಲಿಸದಿದ್ದರೆ BJPಯನ್ನು ಎದುರಿಸೋದಕ್ಕೆ ಇವರಿಗೆ ಸಾಧ್ಯ ಆಗಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ತನ್ನ ಗೋರಿಯನ್ನು ತಾನೇ ತೋಡ್ಕೊಡ್ತು, BJP ಗೋರಿಯನ್ನು ತೋಡ್ಕೊಂಡಿತ್ತು, ಮಣ್ಣು ಹಾಕೋ ಟೈಮಿಗೆ BJPಗೆ ಎಚ್ಚರ ಆಯಿತು. ಇದೇ ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಜೊತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.